ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕ್ ಕಂಕನವಾಡಿ ಪಟ್ಟಣದಲ್ಲಿ ಕಬಡ್ಡಿ ಪಂದ್ಯಾವಳಿಗಳು, ಪುರುಷರ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರ್ತಾರೆ. ಶ್ರೀ ಗಂಗಾಬಾಯಿ ಕರೆಮ್ಮಾದೇವಿ ಜಾತ್ರಾ ನಿಮಿತ್ತವಾಗಿ ಪ್ರಥಮ ಬಹುಮಾನ 50,001 ರೂಪಾಯಿಯನ್ನು ಕೊಡ ಮಾಡಿರ್ತಾರೆ. ಪಿಂಟು ಗಾಡಿ ವಡ್ಡರ್, ಮಹೇಶ್ ಗಾಡಿ ವಡ್ಡರ್, ಚೈತು ಕರ್ನಿ ಅವರಿಂದ ಕೊಡ ಮಾಡಿರ್ತಾರೆ. ಅದೇ ರೀತಿ ಎರಡನೇ ಬಹುಮಾನ 30,001 ರೂಪಾಯಿ ಸಿದ್ದಪ್ಪ ನಿಡೋಣಿ, ಸದಾಶಿವ್ ನಿಡೋಣಿ ವಕೀಲರು, ಇರ್ಪಾಕ್ಷಿ ನಿಡೋಣಿ ಇವರಿಂದ ಕೊಡ ಮಾಡಿರ್ತಾರೆ. ಅದೇ ರೀತಿ ನಾಲ್ಕನೇ ಮೂರನೇ ಬಹುಮಾನ 20,001 ರೂಪಾಯಿ ಬಸವಾನಿ ಸಾಬು ಬಸವಾನಿ ಅರ್ಬಾಯಿ ಅವರು ಮತ್ತು ಕಿರಣ್ ಕೋತ್ JCB ಮಾಲಕರವರು ಕೂಡ ಮಾಡಿರ್ತಾರೆ. ಅದೇ ರೀತಿ ನಾಲ್ಕನೇ ಬಹುಮಾನ 10,001 ರೂಪಾಯಿ ಪುಂಡ್ಲಿಕ್ ಅರ್ಬಾಯಿ ಇವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಎಲ್ಲ ಡಾಲ್ ಪ್ರಾಯೋಜಕರಾಗಿ ಭೀಮ್ಸಿ ಹಾಲಪ್ಪ ಬೆಟಗೇರಿ ಮತ್ತು ಮುತ್ತೇಶ್ವರ್ ಮೆಡಿಕಲ್ ಕಂಕನವಾಡಿ ಹಾಗೂ ಸುರೇಂದ್ರ ಸಿಂಗ್ ತಲ್ವಾರ್ ಬೇಕರಿ ಅಂಗಡಿ ಇವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಉತ್ತಮ ಹಿಡಿತಗಾರನಿಗೆ, ಉತ್ತಮ ದಾಳಿಗಾರನಿಗೆ, ಉತ್ತಮ ಆಟಗಾರನಿಗೆ ಕಮಿಟಿ ವತಿಯಿಂದ ಎಲ್ಲ ಟ್ರೋಫಿಯನ್ನು ಕೊಡ ಮಾಡಿರ್ತಾರೆ. ಕಬಡ್ಡಿ ಪಂದ್ಯಾವಳಿಗಳು ನಡೆಯುವ ಡೇಟ್ ಶುಕ್ರವಾರ 12/9/2025ರಂದು ಮಧ್ಯಾಹ್ನ 3 ಗಂಟೆಗೆ ಒಂದೇ ಊರಿನ ಆಟಗಾರರ ಕಬಡ್ಡಿ ಪಂದ್ಯಾವಳಿಗಳು ನೆರವೇರುತ್ತದೆ. ಆತ್ರ.